Hello friends, welcome back to channel. ನನ್ನ ಹೆಸರು ರಾಮ್, ನೀವು ನೋಡ್ತಾ ಇದ್ರೆ Technical Ram Kannada YouTube channel. Friends, ಇದೊಂದು ಐದನೇ ಎಪಿಸೋಡ್. ನಮ್ಮ ಒಂದು ಕ್ರೆಡಿಟ್ ಸ್ಕೋರ್ ಯಾವ ರೀತಿ ಅಥವಾ ಬೇಸಿಕ್ ಇನ್ಫಾರ್ಮೇಶನ್ ತಿಳಿಸ್ತಕ್ಕಂತ ಒಂದು ಸೀರೀಸ್ ಅಲ್ಲಿ ಇದೊಂದು ಐದನೇ ಎಪಿಸೋಡ್. ಈ ಒಂದು ಎಪಿಸೋಡ್ ಅಲ್ಲಿ ನಾವೇನ್ ತಿಳ್ಕೊಂತೀವಪ್ಪ ಅಂದ್ರೆ, ಕ್ರೆಡಿಟ್ ಸ್ಕೋರ್ ಅನ್ನೋದು ಎಲ್ಲಿ ಚೆಕ್ ಮಾಡಬೇಕು, ಯಾವ ರೀತಿ ಚೆಕ್ ಮಾಡಬೇಕು, ಹಾಗೆ ಫ್ರೀ ಆಗಿ ಹೇಗೆ ಚೆಕ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಈ ಒಂದು ಎಂಟೈರ್ ವಿಡಿಯೋ ಇರುತ್ತೆ. ಸೊ ಹಾಗಾಗಿ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಎಲ್ಲ ಮಾಹಿತಿ ನಿಮ್ಗೆ ಇದರಲ್ಲಿ ಸಿಗ್ತಾ ಹೋಗುತ್ತೆ ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಶುರು ಮಾಡೋಣ. ಫ್ರೆಂಡ್ಸ್, ಕ್ರೆಡಿಟ್ ಸ್ಕೋರ್ ಅನ್ನೋದು ಚೆಕ್ ಮಾಡೋದು ತುಂಬಾ ಇಂಪಾರ್ಟೆಂಟು. ನಿಮ್ಮ ಒಂದು ಕ್ರೆಡಿಟ್ ಸ್ಕೋರ್ ಮಾನಿಟರ್ ನೀವು ಸರಿಯಾಗಿ ಮಾಡ್ತಿಲ್ಲಪ್ಪ ಅಂದ್ರೆ ನಿಮಗೆ ಒಂದು ಕ್ರೆಡಿಟ್ ಯೂಸ್ ಮಾಡ್ತಕ್ಕಂತ ಒಂದು ಗ್ರಿಪ್ ಅನ್ನೋದು ತುಂಬಾ ಚೆನ್ನಾಗಿ ಬರೋದಿಲ್ಲ. ಸೊ ಹಾಗಾಗಿ ನೀವೇನ್ ಮಾಡ್ಬೇಕಪ್ಪ ಅಂದ್ರೆ, ಪ್ರತಿಯೊಂದು ಎಂಟಿಟೀಸ್ ಗಳಲ್ಲಿ, ಎಸ್ಪೆಷಲಿ CIBIL ಆಗಿರ್ಬೋದು, Experian ಆಗಿರ್ಬೋದು, Equifax ಆಗಿರ್ಬೋದು, CRIF ಆಗಿರ್ಬೋದು, ಈ ಒಂದು ಬ್ಯೂರೋಸ್ ಗಳಲ್ಲಿ ನೀವು ಕ್ರೆಡಿಟ್ ಸ್ಕೋರ್ ಅನ್ನ ಚೆಕ್ ಮಾಡಬಹುದು, ರಿಪೋರ್ಟ್ ಕೂಡ ತಗೊಬಹುದು. ಹಾಗೆ ನೀವು ತಿಳ್ಕೊಬಹುದು ಇದ್ರಲ್ಲಿ ಯಾವ ರೀತಿ ನಾನು ಪೇಮೆಂಟ್ ಮಾಡಿದೀನಿ, ಏನೆಲ್ಲ ಲೋನ್ ತಗೊಂಡಿದೀನಿ, ಯಾವ ಎಂಟಿಟಿ ಹೆಸರಿರುತ್ತೆ, ಸೊ ಇವರೆಲ್ಲ ಕರೆಕ್ಟ್ ಆಗಿ ಮಾಡ್ತಾ ಇದೀರಲ್ವಾ, ಚೆನ್ನಾಗಿ ಮಾಡ್ತಿಲ್ಲಪ್ಪ ಡಿಸ್ಪ್ಯೂಟ್ ರೈಸ್ ಮಾಡ್ಬೋದು. ಈ ರೀತಿ ಎಲ್ಲ ಒಂದು ಆಕ್ಟಿವಿಟೀಸ್ ನ ನೀವು ಮಾಡೋದ್ರಿಂದ ನಿಮ್ಮ ಕ್ರೆಡಿಟ್ಸ್ ಹೆಲ್ತ್ ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಫಸ್ಟ್ ಆಫ್ ಆಲ್ ಬಂದ್ಬಿಟ್ಟು ಎಲ್ಲಿ ಚೆಕ್ ಮಾಡ್ಬೇಕು, ಹೇಗೆ ಚೆಕ್ ಮಾಡ್ಬೇಕು. ಸೊ ನಾನೀಗ ಒಂದು ನಾಲ್ಕು ಎಂಟಿಟೀಸ್ ನ ಮೆನ್ಷನ್ ಮಾಡಿದೆ. CIBIL ಅಂತ ಮೆನ್ಷನ್ ಮಾಡಿದೆ, Experian ಅಂತ ಮೆನ್ಷನ್ ಮಾಡಿದೆ, Equifax ಅಂತ ಮೆನ್ಷನ್ ಮಾಡಿದೆ, CRIF ಅಂತ ಹೇಳ್ಬಿಟ್ಟು ಮೆನ್ಷನ್ ಮಾಡಿದೆ. ಸೊ ಈ ನಾಲ್ಕು ಎಂಟಿಟಿಗಳು ಸಪರೇಟ್ ಆಗಿ ಅವ್ರದೇ ಆದಂತ ಒಂದು ವೆಬ್ಸೈಟ್ ಗಳನ್ನ ಮೇಂಟೈನ್ ಮಾಡಿರ್ತಾರೆ. CIBIL ಅನ್ನೋದು ಬಂದ್ಬಿಟ್ಟು ಟ್ರಾನ್ಸ್ ಯೂನಿಯನ್ ಅಂತ ಹೇಳ್ಬಿಟ್ಟು ಒಂದು ವೆಬ್ಸೈಟ್ ಇದೆ. ಈ ನಾಲ್ಕು ಎಂಟಿಟೀಸ್ ವೆಬ್ಸೈಟ್ ಲಿಂಕ್ ನಿಮ್ಗೆ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಡೈರೆಕ್ಟ್ ಆಗಿ ಹೋಗಿ ಆ ಒಂದು ಡಿಸ್ಕ್ರಿಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಒಂದ್ಸಲ ಫಸ್ಟ್ ಟೈಮ್ ನೀವೇನಾದ್ರು CIBIL Score check ಮಾಡ್ತಾ ಇದ್ದಾರೆ ಅಂದ್ರೆ, ಈ ಒಂದು CIBIL score one time offer ಅನ್ನ ಕೊಡ್ತಾರೆ.
CIBIL score ಅನ್ನೋದು one time offer.
ಫಸ್ಟ್ ಟೈಮ್ ನೀವು ಚೆಕ್ ಮಾಡ್ತಾ ಇದ್ರೆ ನಿಮ್ಮ ಒಂದು ಸ್ಕೋರ್ ಹಾಗೆ ನಿಮ್ಮ ಒಂದು ರಿಪೋರ್ಟ್ ಅನ್ನ ನೀವು ತಗೊಬಹುದು. ಆಮೇಲೆ ನಿಮ್ಗೆ ವರ್ಷಕ್ಕೆ ಒಂದ್ಸಲ ಫ್ರೀ ಕ್ರೆಡಿಟ್ ಸ್ಕೋರ್ ಇರುತ್ತೆ. ಇದು RBI ಇಂದ ಮ್ಯಾಂಡೇಟರಿ ಆಗಿರೋದ್ರಿಂದ ಒಂದ್ಸಲ ನೋಡ್ಬೋದು. ಆಮೇಲೆ ನೀವೇನಾದ್ರು ನೋಡ್ತೀರಪ್ಪ ಅಂದ್ರೆ ಈ ಒಂದು ಇವ್ರದೊಂದು ಪೇಯ್ಡ್ ವರ್ಷನ್ಸ್ ಇರುತ್ತೆ. ಸೊ ಅದನ್ನ ನೀವು ತಗೊಬೇಕಾಗುತ್ತೆ. ನಾನು ಅದನ್ನ ರೆಕಮೆಂಡ್ ಮಾಡೋದಿಲ್ಲ ನಿಮ್ಗೆ. ಫಸ್ಟ್ ಟೈಮ್ ನೀವೇನಾದ್ರು ಚೆಕ್ ಮಾಡ್ಬೇಕು, ಫ್ರೀ ಆಗಿ ಚೆಕ್ ಮಾಡ್ಬೇಕಂದ್ರೆ ಈ ಒಂದು ವೆಬ್ಸೈಟ್ ನ ಚೆಕ್ ಮಾಡಬಹುದು. ಹಾಗೆ Experian ಅಲ್ಲೂ ಕೂಡ ನೀವು ಸ್ಕೋರ್ ಮಾನಿಟರ್ ಅನ್ನ ಮಾಡ್ಬೋದು. ಇದರಲ್ಲಿ ಫ್ರೀ ಆಗಿ ನೀವು ಎಷ್ಟು ಸಲ ಬೇಕಿದ್ರು ಮಾಡ್ಬೋದು. ಅದೇ ಕ್ರೆಡಿಟ್ ರಿಪೋರ್ಟ್ ಅನ್ನೋದು ಇಯರ್ಲಿ ಒನ್ಸ್ ಮಾತ್ರ ಕೊಡ್ತಾರೆ. Same follows for other two as well, for CRIF and Equifax as well. So ಇದರಿಂದ ನೀವು ವರ್ಷಕ್ಕೆ ಒಂದ್ಸಲ ಅಲ್ವಾ, ನೀವು ಚೆಕ್ ಮಾಡ್ತಾ ಹೋಗ್ಬೋದು. ನಿಮ್ಮ ಕ್ರೆಡಿಟ್ ರಿಪೋರ್ಟ್ ಅನ್ನು ಕೂಡ ನೀವು ಮಾಡ್ಕೋಬಹುದು. ಹಾಗೆ ನೀವು ಎವ್ರಿ ಮಂತ್ ನಿಮ್ಮ ಸ್ಕೋರ್ ಅನ್ನ ಫ್ರೀ ಆಗಿ ಚೆಕ್ ಮಾಡಕ್ಕೆ ಬೇಕಂದ್ರೆ Once Score ಅನ್ನೋ ಒಂದು ಅಪ್ಲಿಕೇಶನ್ ಇದೆ. ಈ ಒಂದು ಅಪ್ಲಿಕೇಶನ್ ಲಿಂಕ್ ಕೂಡ ನಿಮ್ಗೆ ಡೌನ್ಲೋಡ್ ಅಲ್ಲಿ ಲಿಂಕ್ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಸೊ ಡೈರೆಕ್ಟ್ ಆಗಿ ಆ ಒಂದು ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೊಂಡ್ರೆ ನಿಮ್ಗೆ ಅಲ್ಲಿ ಸ್ಕೋರ್ ನಿಮ್ಗೆ ತೋರಿಸ್ತಾ ಹೋಗುತ್ತೆ, ಸ್ಕೋರ್ ತೋರ್ಸ್ತಾ ಹೋಗುತ್ತೆ. ಅಂಡ್ ಮಂತ್ ಎಂಡ್ ಅಲ್ಲಿ ನಿಮ್ಗೆ ರಿಪೋರ್ಟ್ ಕೂಡ ಆಟೋಮೆಟಿಕ್ ಆಗಿ ನಿಮ್ಮ ಮೇಲ್ ಐಡಿಗೆ ಬರುತ್ತೆ. ಸೊ ಅಲ್ಲೂ ಕೂಡ ನೀವು ಈ ಒಂದು ಕ್ರೆಡಿಟ್ ರಿಪೋರ್ಟ್ ಅನ್ನ ಚೆಕ್ ಮಾಡಬಹುದು ಫ್ರೀ ಆಗಿ. ಯಾವುದೇ ರೀತಿಯಾದಂತಹ ಪೇಡ್ ವರ್ಷನ್ ಇರೋದಿಲ್ಲ. ಫ್ರೀ ಆಗಿ ನೀವು ಕಂಪ್ಲೀಟ್ ಎವ್ರಿ ಮಂತ್ ನಿಮ್ಮ ಮೇಲ್ ಐಡಿಗೆ ಬರ್ತಾ ಇರೋದ್ರಿಂದ ನೀವು ಫ್ರೀ ಆಗಿ ಚೆಕ್ ಮಾಡ್ಕೊಬಹುದು. ಸೊ ಇದು ಒಂದು ಟ್ರಿಕ್ ಅಂತಾನೆ ಹೇಳ್ಬೋದು, ಯಾವ ರೀತಿ ನೀವು ನಿಮ್ಮ ಒಂದು ಸ್ಕೋರ್ ಅನ್ನ ಚೆಕ್ ಮಾಡ್ಬೇಕು ಅಂತ. ಎಲ್ಲ ಮಾಹಿತಿ ಕೂಡ ನಿಮ್ಗೆ ಸರಿ ಅನ್ಸಿದ್ರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಡಿಸ್ಕ್ರಿಪ್ಷನ್ ವಿಸಿಟ್ ಮಾಡೋದು ಮರಿಬೇಡಿ, ಅಲ್ಲಿ ಎಲ್ಲ ಲಿಂಕ್ಸ್ ಇರುತ್ತೆ. ಸೊ ಅದರಿಂದ ನೀವು ಡೈರೆಕ್ಟ್ ಆಗಿ ನಿಮ್ಮ ಒಂದು ಕ್ರೆಡಿಟ್ ಸ್ಕೋರ್ ಅನ್ನ ಚೆಕ್ ಮಾಡ್ಬೋದು. ಹೋಪ್ ಇದು ನಿಮ್ಗೆ ಇಷ್ಟ ಆಗಿರುತ್ತೆ ಅನ್ಕೊಂಡಿರ್ತೀನಿ ಫ್ರೆಂಡ್ಸ್. ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಸ್ವಲ್ಪ ಜನಕ್ಕೆ ಶೇರ್ ಮಾಡಿ, ಅವ್ರಿಗೂ ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋನ ಧನ್ಯವಾದಗಳು. ಜೈ ಹಿಂದ್, ವಂದೇ ಮಾತರಂ.